ನಮಸ್ತೆ, ನಾನು ಎಸ್.ಕೆ. ಕುಪ್ಪಸ್ತ್, Vivekananda Yoga Vignan Kendra Bagalkot ಯಿಂದ ಮಾತಾಡ್ತಾ ಇದ್ದೀನಿ. ಸೊ ಇಲ್ಲೊಬ್ಬರು ಕ್ಲಾಸ್ ಒನ್ ಆಫೀಸರ್ ದೊಡ್ಡ ಪೋಸ್ಟ್ನಲ್ಲಿದ್ದಾರೆ, ಅವ್ರ ಹೆಂಡತಿ ಶೀಸ್ ಹೌಸ್ ವೈಫ್, ಮನೆಯಲ್ಲಿ ಕೆಲಸ ಮಾಡೋವಳು, ಮಂತಿಗೆ ಮನೆಗೆಲ್ಲ ತಂದು ಹೌಸ್ ವೈಫ್ ಆಕಿ. ಸಾಹೇಬ್ರ ದೊಡ್ಡ ಪೋಸ್ಟಲ್ಲಿದ್ದರೂ ಸಹಿತ ಅವ್ರಿಗೆ ಯಾವುದೂ ಸಮಸ್ಯೆ ಇಲ್ಲ, no stress, he is managing the problems skilfully. ಏನು ತಲೆಗೆ ಬಿಸಿ ಆಗಲಾರ್ದೇ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಬಟ್ ಅವ್ರ ಹೆಂಡತಿ ಹೌಸ್ ಆಫ್ ಇದ್ದರೂ ಸಹಿತ she is suffering from stress problems, blood pressure and diabetes. ಕಾರಣ ಏನು? ಆಕೆ ಯಾರ್ಯಾರು ಮನೆಗೆ ಬರ್ತಾರೆ, ಫ್ರೆಂಡ್ಸ್ ಇರ್ಬೋದು, ನೆರೆಹೊರೆ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಅವರೆಲ್ಲರ ಎದುರಿಗೆ ಆಕೆ ಕಂಪ್ಲೇಂಟ್ ಹೇಳೋ ಸ್ವಭಾವ. ಏನು ಕಂಪ್ಲೇಂಟ್ ಅದು? ನೋಡಿರಿ, ನನ್ನ ಗಂಡ ಆಫೀಸರಾಗಿ ಸಾಹೇಬರಾಗಿ 7-8 ವರ್ಷ ಆಯಿತು, ಇವತ್ತಿನವರೆಗೆ ಅವ್ರ ಕೈಲಿ ಒಂದು ಕಾರ್ ಮಾಡಲಿಕ್ಕಾಗಿಲ್ಲ, ಒಂದು ಬಂಗ್ಲೆ ತಗೊಳ್ಳಿಕ್ಕಾಗಿಲ್ಲ. ಅವ್ರ ಜೊತೆಗಿದ್ದವರು ಏನೆಲ್ಲ ಮಾಡ್ಯಾರೆ, ಏನೆಲ್ಲ ಮಾಡ್ಯಾರೆ. ಇದು ಆಕೆ ಕಂಪ್ಲೇಂಟ್. ಮುಂಜಾನೆ ಎದ್ರು ಅದೇ, ರಾತ್ರಿನೂ ಅದೇ, ತಲೆಯೊಳಗೆ ಬರೇ ಅದೇ ಗುಂಗು ಗುಂಗು. ಹೀಗಾಗಿ ಆಕೆ ಬಯಾಲಜಿಕಲ್ ಸ್ಥಿತಿ ಮೇಲೆ ಪರಿಣಾಮ ಬೀರುತ್ತೆ, ಜೈವಿಕ ಸ್ಥಿತಿ ಮೇಲೆ. She is suffering from blood pressure and diabetes. ರಾತ್ರಿ ಸಾಹೇಬರಿಗೆ ದೊಡ್ಡ ಪೋಸ್ಟಲ್ಲಿದ್ದಾರೆ, ಬಂಗ್ಲೆ ಮಾಡಬಾರ್ದು, ಕಾರ್ ತಗೋಬಾರ್ದು ಅಂತ ಏನಿದ್ದಿಲ್ಲ, ಮಾಡ್ಬೋದಾಗಿತ್ತು. ಆದರೆ ಅವರಿಗೆ ಅವರದೇ ಆದಂಥ ಪ್ರಯಾರಿಟಿ ಇತ್ತು. ಮನೆಯಲ್ಲಿ ಮದುವೆ ಆಗ್ತಕ್ಕಂಥ ತಂಗಿಯಂದಿರಿದ್ದಾರೆ, ಶಿಕ್ಷಣ ಕೊಡಿಸ್ತಕ್ಕಂಥ ತಮ್ಮಂದಿರಿದ್ದಾರೆ, ತಮ್ಮ ಸಂಬಳದ ಬಹುಭಾಗವನ್ನು ಅವರಿಗಾಗಿ ಅವರು ಮೀಸಲಿಡಬೇಕಾಗತ್ತೆ. ಆ ಜವಾಬ್ದಾರಿ ಇವರ ಮೇಲಿದೆ. ಆದರೆ ಅವ್ರ ಹೆಂಡತಿದು ವಿಚಾರ ಹಿಂಗೆ ಥಿಂಕಿಂಗ್, ಹ್ಞೂ ನನ್ನ ಗಂಡ ದುಡ್ದದ್ದೆಲ್ಲ ನನಗೆ ಇರಲಿ, ಮೈದನಿಗೆ ನಾದಿನಿಗೆ ಯಾಕೆ ಖರ್ಚು ಮಾಡಬೇಕು? ಅದಕ್ಕೆ ಸೆಲ್ಫ್ ಸೆಂಟರ್ಡ್ ಅಂತಾರೆ, ಸ್ವಾರ್ಥ. ಎಲ್ಲಿ ಸೆಲ್ಫ್ ಸೆಂಟರ್ಡ್ ವ್ಯಕ್ತಿ ಇರ್ತಾನೆ, he is suffering from problems, so stress problems. So ನನಗೇ ಬೇಕು, ನನಗೇ ಬೇಕು, ನನಗೆ ಬೇಕು. ಆದರೆ ಅದೇ ಹೃದಯ ವೈಶಾಲ್ಯತೆ, ದೂರದೃಷ್ಟಿ, ಓ ನನ್ನ ಗಂಡ ಇಷ್ಟೊಂದು ಕೆಲಸ ಮಾಡ್ತಾರೆ ರೀ, ಇಷ್ಟೊಂದು ಇದು ಉತ್ಪನ್ನ ಗಳಿಕೆ ಇದೆ, ಸಮಾಜಕ್ಕೂ ನಾವು ಕೊಡ್ತೀವಿ, ಸಂಬಂಧಿಕರಿಗೂ ನಾವು ಕೊಡ್ತೀವಿ ಅಂತಕ್ಕಂಥ ಹೃದಯ ವೈಶಾಲ್ಯತೆ ಹೇಳೋದು ನಾವು ಇತ್ತು ಅಂದರೆ ಸಮಸ್ಯೆಗಳು ಇಲ್ಲ, ಆರಾಮ್, ತಲೆ ಬಿಸಿನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ. ಇಲ್ಲಿ ಇನ್ನೊಂದು ಉದಾಹರಣೆ ಇದೆ. ಗಂಡ ಹೆಂಡತಿ ಇಬ್ಬರು ನೌಕರಿಗೆ ಹೋಗ್ತಾ ಇದ್ದಾರೆ, ಒಂದ್ಸಲ ಏನಾಯಿತು, ಗಂಡನ ನೌಕರಿ ಹೋಗ್ಬಿಡ್ತು. He lost the job. ಅವಾಗ ಹೆಂಡತಿಯ ನಡವಳಿಕೆ ಹೆಂಗಿತ್ತು? ಹೆಂಡತಿ ಗಂಡನಿಗೆ ಸಪೋರ್ಟ್ ಮಾಡ್ತಾಳೆ. ಏಯ್, ನೀನು ತಲೆ ಕೆಡಿಸ್ಕೋಬೇಡ, don't worry, I am having a job, ನನಗೆ ಕೆಲಸ ಇದೆ, we will manage the house, ನಾವು ಮನೆಯನ್ನು ಸರಿಯಾಗಿ ನಡೆಸ್ಕೊಂಡು ಹೋಗೋಣ, ನೀವು ಕಾಮ್ ಆ್ಯಂಡ್ ಕ್ವೈಟಾಗಿ ಮತ್ತು ಬೇರೆ ಕೆಲಸ ಹುಡುಕ್ರಿ ಅಂತ ಹೇಳ್ತಾಳೆ. ಅವಾಗ ಗಂಡ ಶಾಂತ ರೀತಿಯಿಂದ ಬೇರೆ ಕೆಲಸ ಹುಡುಕ್ತಾನೆ, ಅವನಿಗೆ ಕೆಲಸ ಸಿಗುತ್ತೆ. ಸಿಗುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ವೈಫ್, ಓ ಗಂಡನನ್ನು ತಿಳ್ಕೊಳ್ತಕ್ಕಂಥ ಹೆಂಡತಿಯ ಸ್ವಭಾವ ಇದು. ಆದರೆ ಇದೇ ಉಲ್ಟಾ ಆಗಿದ್ದರೆ, ದರಿದ್ರ ನನ್ನ ಗಂಡ, ಕೂಳಿಗೆ ಮೂಲ, ಎಲ್ಲ ನಾನೇ ಮಾಡಬೇಕು, ನಾನೇ ತಂದು ಹಾಕಬೇಕು ಅಂದಿದ್ದರೆ, ಸೊ ಗಂಡ ಒನ್ ಫೈನ್ ಮಾರ್ನಿಂಗ್ ಮನೆ ಬಿಟ್ಟು ಹೊರಗೆ ಬರಲ್ಲ, ಒಳಗೆ ಲಾಕಪ್ ಆಗ್ತಾನೆ. ಒನ್ ಫೈನ್ ಮಾರ್ನಿಂಗ್ ತಲೆ ಬಿಸಿಯಾಗಿ ಸುಸೈಡ್ಗೂ ಹೋಗ್ಬೋದು, ಡಿಪ್ರೆಷನ್ಗೆ ಹೋಗ್ಬೋದು. ಇನ್ನೊಂದು ಫ್ಯಾಮಿಲಿ ಇದೆ, ಇಬ್ಬರು ಗಂಡ ಹೆಂಡತಿ ಇಬ್ಬರು ನೌಕರಿ ಮಾಡ್ತಾರೆ. ಒಂದ್ಸಲ ಏನಾಗುತ್ತೆ, ಹೆಂಡತಿಗೆ ಪ್ರಮೋಷನ್ ಸಿಗುತ್ತೆ, ಗಂಡನಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾಳೆ. ಖುಷಿ ಆಯಿತು ಎಲ್ಲರಿಗೂ. ಆಕೆನೂ ಆಫೀಸ್ನಲ್ಲಿ ಸ್ವೀಟ್ ಕೊಡ್ತಾಳೆ, ಮನೆಗೆ ಬರ್ತಾಳೆ, ನೆರೆಹೊರೆಗರು ಸ್ವೀಟ್ ಕೊಡ್ತಾರೆ, ಎಲ್ಲರಿಗೂ ಖುಷಿ ಆಯಿತು, ಗಂಡನಿಗೂ ಖುಷಿ ಆಯಿತು. ಆದರೆ 4-5 ದಿವಸ ಆಯಿತು, ಹೆಂಡತಿ ನೌಕರಿಗೆ ಹೊಸ ಜಾಬಿಗೆ ಹೋಗ್ಲಿಕ್ಕತ್ತಿ, ಯಾವುದು ಪ್ರಮೋಷನ್ ಸಿಕ್ಕಿದೆ ಅದಕ್ಕೆ ಹೋಗ್ಲಿಕ್ಕತ್ತಿ. 5ನೇ ದಿವಸ ಗಂಡ ಕೇಳ್ತಾನೆ, ಯಾಕೆ ಎಷ್ಟು ಬೇಗ ಹೋಗ್ತೀಯಲ್ಲ ಆಫೀಸಿಗೆ ನೀನು, ಲೇಟಾಗಿ ಬರ್ತಿ, ಯಾಕೆ ಲೇಟಾಗಿ ಬರ್ತಿ, ಯಾಕೆ ಲೇಟಾಗಿ ಬರ್ತಿ? ಇನ್ನೊಂದು ದಿವಸ ಅಂತಾನೆ, ಇಬ್ಬರು ಅದೇ ಹೊತ್ತಿಗೆ ಬಂದಿರ್ತಾರೆ ಆಫೀಸ್ನಿಂದ. ಇವಂದು ಏನು, ನಂಗೆ ಹಸಿವಾಗಿದೆ, ಇಮಿಡಿಯೇಟ್ಲಿ ಊಟ ಆಗಬೇಕು, ಅಡುಗೆ ಆಗಬೇಕು. ಓ ಅಂದರೆ ಹೆಂಡತಿಯ ಪ್ರಮೋಷನ್ ಗಂಡನ ನಡವಳಿಕೆಯ ಮೇಲೆ ಪರಿವರ್ತನೆ ತರುತ್ತೆ. ಸೊ ಅನವಶ್ಯಕವಾಗಿ ಹೆಂಡತಿಯ ಮೇಲೆ ಪ್ರೆಷರ್ ಹಾಕುವುದು, ಒಂಥರ ಸಂಶಯಾತ್ಮಕ ನಡವಳಿಕೆ, ಆಕೆ ಬಗ್ಗೆ ಸಂಶಯ ಪಡೋದು, ಬೇಗ ಹೋಗ್ತಾಳೆ, ಲೇಟಾಗಿ ಹೋಗ್ತಾಳೆ, ಯಾಕೆ ಬರ್ತಾಳೆ, ಸಸ್ಪಿಷಿಯಸ್ ಮೈಂಡ್. ಅವಾಗ ಗಂಡ ರಾತ್ರಿಯೆಲ್ಲ ಹಗಲ ರಾತ್ರಿಯೆಲ್ಲ ಇದೇ ವಿಚಾರ ಮಾಡ್ತಿರ್ತಾನೆ. ಸೊ ನಿದ್ದೆ ಆಗಲ್ಲ. He will be suffering from insomnia, ಅರೆ ನಿದ್ರಾವಸ್ಥೆಯಿಂದ ಬಳಲ್ತಾನೆ, ಹಸಿವು ಓಡಾಡ್ತಾ ಇರ್ತಾನೆ. ಹೆಂಡತಿಗೆ ಪ್ರಮೋಷನ್ ಗಂಡನಿಗೆ ಒಂದು ಒತ್ತಡವಾಗಿ ಪರಿವರ್ತನೆ ಆಗುತ್ತೆ. ತಿಳುವಳಿಕೆ ಇರಲಿಲ್ಲ ಅಂದರೆ, ಇರಲಾರ್ದನ್ನೇ ವಿಚಾರ ಮಾಡ್ತಾ ಇರೋದು. ಇನ್ನೊಂದು ಫ್ಯಾಮಿಲಿ ಇದೆ, ಕೌಟುಂಬಿಕ ಸಾಮರಸ್ಯದ ಒಂದು ಉದಾಹರಣೆ ಇದು. ಎಷ್ಟೋ ಜನ ಗಂಡಂದಿರಿದ್ದಾರೆ, ಹೆಂಡತಿಯ ಅಡಿಗೆ ಮನೆ ಕೆಲಸದಲ್ಲಿ ಸಹಿತ ಸಹಾಯ ಮಾಡ್ತಕ್ಕಂಥ ಗಂಡಂದಿರಿದ್ದಾರೆ. ಕೌಟುಂಬಿಕ ಸಾಮರಸ್ಯ.
ಬೇರೆ ಉದಾಹರಣೆ ಬೇಕಾಗಿಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿದ್ದರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವ್ರ ಹೆಂಡತಿ ಲಲಿತಾ ಶಾಸ್ತ್ರಿ ಒಂದು ಪುಸ್ತಕ ಬರೀತಾರೆ, ನನ್ನ ಪತಿ ಮತ್ತು ನನ್ನ ದೇವರು ಅಂತ. ಅದರಲ್ಲಿ ಉದಾಹರಣೆ ಹೇಳ್ತಾರೆ ಅವರು, ಏನಂತ, ಲಲಿತಾ ಶಾಸ್ತ್ರಿ ಅಡಿಗೆ ಮನೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ತಮ್ಮೆಲ್ಲರ ಮನೆಯ ರೂಮ್ಗಳ ಕಸ ಗುಡಿಸ್ತಾ ಇದ್ದರು. ಎಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು? ಸಾಮಾನ್ಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಲ್ಲ, ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ತಮ್ಮ ಮನೆ ಎಲ್ಲ ರೂಮ್ಗಳ ಕಸ ಗುಡಿಸ್ತಾ ಇದ್ದರು. ಕೌಟುಂಬಿಕ ಸಾಮರಸ್ಯ ಅದರದೊಂದು ಒಳ್ಳೆ ಉದಾಹರಣೆ ಇದು. ಅಂದರೆ ನಾವು ಹೇಳೋದು, ಸೊ ಕುಟುಂಬದಲ್ಲಿ ಈಕ್ವಲ್ ಸರೆಂಡರಿಂಗ್, ಈಶ್ವರ ಪ್ರಣಿಧಾನ, ಶರಣಾಗುವಿಕೆ. ಬರೀ ಹೆಂಡತಿ ಒಂದೇ ಶರಣಾಗೋದಲ್ಲ, ಗಂಡ ಒಂದೇ ಶರಣಾಗೋದಲ್ಲ, ಇಬ್ಬರು ಸಮಪ್ರಮಾಣ ಶರಣಾಗುವಿಕೆ ಇದ್ದಾಗ ಕೌಟುಂಬಿಕ ಸಾಮರಸ್ಯ ಇರುತ್ತೆ. ಇಲ್ಲ ಅಂದರೆ ಸಮಸ್ಯೆಗಳ ನಿರ್ಮಾಣ ಆಗುತ್ತೆ, ತಲೆ ಬಿಸಿ ಆಗುತ್ತೆ. ಅದಕ್ಕೆ ಎಷ್ಟೋ ಸಲ ಬರೀ ಕೌಟುಂಬಿಕ ಸಾಮರಸ್ಯ ಬರೀ ಗಂಡ ಹೆಂಡತಿದೊಂದೇ ಅಲ್ಲ, ಎಷ್ಟೋ ಸಲ ಮಕ್ಕಳು ತಂದೆ ತಾಯಿಗೆ ಟೆನ್ಷನ್ ಕ್ರಿಯೇಟ್ ಮಾಡ್ತಾರೆ, ತಂದೆ ತಾಯಿನೇ ಮಕ್ಕಳಿಗೆ ಟೆನ್ಷನ್ ಕ್ರಿಯೇಟ್ ಮಾಡ್ತಾರೆ. ಇನ್ನು ಕೆಲವು ಕಡೆ ಸಹೋದರ ಸಹೋದರಿಯರಿರ್ಬೋದು, ಮತ್ತು ಬೇರೆಯವರು ಇರ್ಬೋದು. ಸೊ ಕುಟುಂಬದಲ್ಲಿ ನೂರೆಂಟು ಸಮಸ್ಯೆಗಳವ. ಆ ಸಮಸ್ಯೆಗಳನ್ನು ನಿರ್ವಹಣೆ ಮಾಡಬೇಕಾದ್ರೆ ತಿಳಿವು, ತಿಳುವಳಿಕೆ, ಅರಿವು, ಜ್ಞಾನದ ಅವಶ್ಯಕತೆ ಇದೆ. ಅದು ಯೋಗ ಕಲಿಸುತ್ತೆ. ಸೊ ನಮ್ಮ ನಿರಂತರ ಯೋಗ ವರ್ಗಗಳಲ್ಲಿ ಭಾಗವಹಿಸಿ. ಧನ್ಯವಾದಗಳು.